ಎಂತ ಗೊತ್ತುಂಟ ಗಾಯ್, ಇವತ್ತು ನಮ್ಮನೇಲಿ ಬಂಗುಡೆ ಮೀನು ಸಾರು ಮಾಡ್ತಾ ಇದ್ದೇನೆ. ಅದೇ ಸತ್ತೋಗಿದೆ, ಯಾಕೋ ಭಯ ಬಿಟ್ಕೋಬೇಡ.
ತನಾರ್ ತನಾರ್
ಇದೇನಾರ ಬೇಕು ಅಂದರೆ ಕಮೆಂಟ್ ಹಾಕಿ.
ನನಗೆ ಕಾಂಟ್ಯಾಕ್ಟ್ ಮಾಡಿ. ನಾನ್ ಸ್ಟಿಕ್ ಇದು.
ಹ್ಞೂ ನೀನು ನೋಡಿಲಿ ಸಾಕಾ?
Hey hello guys, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಲಾಸ್ಟ್ ವೀಕಲ್ಲಿ ಸೊ ಲಾಸ್ಟ್ ವ್ಲಾಗಲ್ಲಿ ನಾನು ಇರಲಿಲ್ಲ, ಲಾಸ್ಟ್ ವ್ಲಾಗಲ್ಲಿ ನಾನು ಇರಲಿಲ್ಲ, ಈ ವ್ಲಾಗಲ್ಲಿ ನಾನು ಇದ್ದೀನಿ. ಈ ವ್ಲಾಗಲ್ಲಿ ಏನು ಸ್ಪೆಷಲ್ ಅಂದರೆ, ನಮ್ಮ ಮನೇಲಿ ಇವತ್ತು ನಾನ್ ವೆಜ್ ಪಾರ್ಟಿ ನಡೀತಿದೆ. ಎಷ್ಟೋ ದಿವಸ ಆದಮೇಲೆ ಬೆಂಗಳೂರಲ್ಲಿ ಬಂದಮೇಲೆ ಫಸ್ಟ್ ಟೈಮ್ ಫಿಶ್ ತೊಗೊಂಬಂದಿದ್ದೀವಿ. ಫಿಶ್ ಏನಂತ ತಂದಿದ್ದೀವಿ ಅಂದರೆ ನೋಡಿ, ಅಂಜಲಿಲ್ಲ ಅಂದ್ಬಿಟ್ಟಿದ್ಯಾ ಅದು ಕಿಂಗ್ ಫಿಶ್ ಅಂತೆ. ಕಿಂಗ್ ಫಿಶ್, ಅದಕ್ಕೆ ಕಿಂಗ್ ಫಿಶ್ ಕೊಟ್ಟಿದ್ದಾರೆ.
ಅಂಜನ್ ಥರನೇ ಅದನ್ನು ಕಣ.
ನೆಕ್ಸ್ಟ್ ಟೈಮ್ ಬನ್ನಿ ಕೊಡ್ತೀವಿ ಅಂದಿದ್ದಾರೆ. ಇದು ಬಾಂಗಡೆ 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 ಮೀನು ಇದು. ಮತ್ತು ಇದರಲ್ಲಿ ಪ್ರಾನ್ಸ್ ಇದೆ, ನಮ್ಮ ನಿಮ್ಮೆಲ್ಲರ ಫೇವ್ರೆಟ್ ಪ್ರಾನ್ಸ್ ಆಯಿತಾ. ನಮ್ಮಣ್ಣ ಇದನ್ನೆಲ್ಲ ವಾಸನೆ ಬಂದರೆ ಒಂದು ಕಿಲೋಮೀಟ್ರ್ ಓಡೋಗಿರ್ತಾನೆ ಅಂದ್ಬಿಟ್ಟು ಅವನಿಗೋಸ್ಕರ ಪಾಪ ಚಿಕನ್ ತಂದು ಸಾಂಬಾರು ಮಾಡ್ತಾಯಿದ್ದೀವಿ. ನಾವು ಒಳ್ಳೆಯವ್ರೆ, ನಮ್ಗೆ ಕೆಟ್ಟ ಬುದ್ಧಿ ಇಲ್ಲ.
ಅರ್ಶಿನ ಕೊಡೋದು.
ಅರ್ಶಿನ ಬೇಕಾ? ಹಾಯ್ ಅನ್ನು.
ಹಾಯ್, ಜಿಮ್ ಮುಗಿಸ್ಕೊಂಡ್ ಬಂದೆ ಇವತ್ತು.
ಹಾಯ್.
ಲೆಗ್ ವರ್ಕೌಟ್ ಪೇಯ್ನ್ ನನ್ನ ಮೇಲ್ಗಡೆ.
ಯಾರು ಕೇಳಿದ್ರು ನೀನ? ಯಾರು ಕೇಳಿದ್ರು ನೀನ?
ನನ್ನ ಫ್ರೆಂಡ್ಸೇ ನಾನು ಹೇಳ್ಕೊತೀನಿ, ನಿನ್ಗೆ ಯಾಕೋ ತಗೊಳ್ಳಿ.
ಹಾಂ, ಇಷ್ಟೇನಾ ಇರೋದು?
ಹ್ಞೂ, ಒಂದು ಕೆ ಜಿ ಒಂದು ಕೆ ಜಿಗೆ ಎಷ್ಟು ಬರುತ್ತೆ?
ಇಷ್ಟೇನಾ? ಒಂದೂವರೆ ಕೆ ಜಿ ಇತ್ತು.
ಒಂದು ತಟ್ಟೆ ಎತ್ಕೊ, ಎತ್ಕೊಳ್ಳೋ ಒಂದು ತಟ್ಟೆ.
ಇಷ್ಟೇನಾ ಮಮ್ಮಿ? ಬೇಜಾರಾಗುತ್ತೆ ನನಗೆ ಇಷ್ಟ ಇಷ್ಟು ತಿನ್ನೋಕೆ.
ಹಾಂ, ಇದಕ್ಕೆ ಮೂರು ಎಷ್ಟಾಯಿತು ಬಿಲ್ಲು?
ನಿಂಬೆ ಹಣ್ಣಿನಂತ ಹುಡುಗಿ ಬಂದ್ರು ನೋಡಲ್ಲ. ಎರಡು ಸಾವಿರ ಆಯಿತು.
ಎರಡೇ ಸಾವಿರನಾ?
ಹಾಂ, ಇನ್ನೇನು ಎರಡು ಸಾವಿರದ ನೂರು ರೂಪಾಯಿ ಆಯಿತು.
ನೂರೈವತ್ತು.
ಅಲ್ಲಪ್ಪ ಲಪ್ಪ ಲಪ್ಪ ಲಪ್ಪ, ಐನೂರು ರೂಪಾಯಿ ಕೊಟ್ಟು ಕಣ್ಣಿಗೆ ಕ್ರೀಮ್ ತೋರ್ಸ್ಕೊಳಕ್ಕಾಗತ್ತೆ?
ಚಿಕನ್ ಅಂಗಡಿಯಿಂದ
ಎರಡು ಸಾವಿರ ತಿನ್ನಕ್ಕೆ ಖರ್ಚು ಮಾಡ್ಬಿಟ್ಟು ಯೋಚನೆ ಮಾಡ್ತೀಯಲ್ಲ.
ಚಿಕನ್ಗೆ
ಚಿಕನ್ ನಾನು ಕೇಳ್ದ್ನಾ?
ನಿನಗೆ ಬೇಡ, ನೀನು ತಿನ್ಬಿಟ್ರೆ ಬೇಕದರಲ್ಲ ಪಾಪ, ಎಲ್ಲಿ ಹೋಗ್ಬೇಕು?
ಹಾಂ, ಬಾತ್ರೂಮ್ ಹೋಗ್ಬೇಕು.
ಆ ದೊಡ್ಡದು ಎತ್ಕೋ, ಕಳ್ಸಕ್ಕಾಗಲ್ಲ ಕೋಸ್ ಮೇಲೆ ಇದು ಮಾಡಿಡ್ಬೇಕು.
ಹಾಂ, ಏ ಸಾಕು ಹಾಕಮ್ಮ. ನನ್ನ ಕೈಲಿ ಒದೆ ನನ್ನ ಕೈಲಿ ಒದೆ ತಿನ್ಬೇಡ, ಹೊಡೆದ್ರೆ ತನಾರ್ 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 ಅನ್ಬೇಕು.
ನಿನಗೆ ಹೇಳೋದ್ ಬದಲು ನಾನೇ ಮಾಡ್ಕೊಳ್ಳೋದು ಒಳ್ಳೇದು. ಒಂದೊಂದ್ಸಲಿ
ಮತ್ತೆ ನೋಡು, ಈ ಕಡೆ ವ್ಲಾಗ್ ಮಾಡ್ತಿಲ್ವಾ, ದಿಗ್ಲೆ ತಗ್ಬಿಟ್ರೆ ಅಲ್ಲಿ ನೋಡಿದ್ರೆ ಆಲ್ರೆಡಿ ಅನ್ನ ಕೊಂಡಾಗರು.
ತಿಕ್ಲತ್ತು ಬಿಡ್ತೀನಿ. ಹ್ಞೂ ಹ್ಞೂ
ಅಯ್ಯೋ, ಆಮೇಲೆ ಕಿತ್ಬಿಟ್ಟ.
ಫಿಶ್ ಎಷ್ಟು ಸಖತ್ತಾಗಿದೆ ನೋಡು.
ಮೌ ಬಿಲ್ಡಪ್ ಕೊಡ್ಬೇಡ, ಮಾಡಿದ್ಮೇಲೆ ಟೇಸ್ಟ್ ನೋಡೋಣ ಸುಮ್ಮನಿರಮ್ಮ.
ನಂಗಂತ ಇಲ್ಲ, ಸೇಮ್ ಅಂಜಲ್ ಥರನೇ ಇತ್ತು, ನಾನು ತಿಂದಿದ್ದೀನಿ.
ಇಷ್ಟಿಷ್ಟೇ ಐತೆ ಸ್ಲೈಸ್ ಇದು.
ಬಟ್ ಚಿಕ್ಕ ಚಿಕ್ಕದು ಫಿಶ್. ಇದನ್ನು ನೆಕ್ಸ್ಟ್ ಟೈಮು ಒಂದು ನಾಲ್ಕು ಏ ನಾಲ್ಕು ಕೆ ಜಿ ಐದು ಕೆ ಜಿ ಇರೋದು ತಗೋಬೇಕು.
ಅಂಜಲ್ಲೇ ಇಸ್ಕೊಬೇಕು, ಸುಮ್ಮನಿರು.
ಹಾಂ ಹಾಂ
ಗೈಸ್ ನೋಡಿ ಗೈಸ್, ಬಾಂಗಡೆ ಮೀನು ತಿಂದು ಎಷ್ಟೋ ದಿವಸ ಆಯ್ತು. ಇವತ್ತು ತಿಂದ್ರೆ ಮೀನು ಎದಳೋದು ನಾಳೆನೆ.
ಇವಾಗ ನಮ್ಮ ಮನೆಗೆ ಉಯ್ಯಾಲೆ ಬರ್ತೈತೆ, ಬನ್ನಿ ತೋರಿಸ್ತೀನಿ. ಹಾಂ, ಜೊಯ್ಯಲ್ಲ ಉಯ್ಯಾಲೆ ನೋಡಿ, ಉಯ್ಯಾಲೆ ಬರ್ತೈತೆ. ಉಯ್ಯಾಲೆ, ಜೋಕಾಲೆ, ಉಯ್ಯಾಲೆ, ಸ್ವಿಂಗ್ ನೋಡಿ ಬರ್ತೈತೆ. ಅದೇ ರೆಡ್ ಕಲರೇ ನಂದು ಸ್ವಲ್ಪ ಆರ್ಡರ್ ಮಾಡಿರೋದು ಕುತ್ಕೊಳ್ಳೋದು. ನೋಡಿ, ನನಗೆ ಅಂತ ಒಂದು ಸ್ವಲ್ಪ ದೊಡ್ಡ ಸೈಜ್ ಆರ್ಡರ್ ಮಾಡಿದ್ದೀನಿ. ಕುತ್ಕೊಂಡು ಹಿಂಗೆ ಹಿಂಗೆ ಅಂದ್ರೆ ಕಿತ್ತೋಗ್ಬಾರ್ದು, ನಮ್ಮಮ್ಮ ಕುತ್ಕೊಂಡ್ರು ಕಿತ್ತೋಗ್ಬಾರ್ದು ಅಂತ.
ಅಲ್ಲೇ ಇದೆಯಲ್ಲ ರೆಡ್ಡು.
ಹಾಂ, ಇದೆ ರೆಡ್ಡು. ಹಾಂ, ನಿನ್ನ ಹತ್ರ ಮೀನು ವಾಸನೆ, ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡು.
ಬಂದ ಒಳಗಡೆ?
ಇಲ್ಲಮ್ಮ, ಇನ್ನೂ ಎತ್ಕೊಂಡೇ ಇಲ್ಲ, ಎಲ್ಲಿ ಬರ್ತಾರೆ? ಎಸ್ ನೋಡಿ ಬಂತು ಗಾಯ್ಸ್, ಹಿಂಗೆ ಕೊಟ್ಬಿಡಿ.
ಓ, ಇಲ್ಲೇನಾ?
ಅದು ಪಕ್ಕದ ಮನೆ ಅನ್ಕೊಂಡ್ರಾ?
ಅದು ಮನೆ ಹಂಗೆ ಐತೆ. ಎಲ್ಲ ಉಲ್ಟಾ ಉಲ್ಟಾ
ಅಯ್ಯೋ, ದೂರದಿಲ್ಲ ಇದು.
ಬೇರೆ ಹಾಂ
ಹಾಂ,
ಆ ಕಡೆ ಬರ್ತಾರ.
ಹಾಂ ನೀವು ಹಾಕೊಡ್ಬೇಕು.
ನಾನು ಹಾಕೋಬಿಡ್ಲಾ? ಗೈಸ್ ನೋಡಿ ಇದೆ. ಇಲ್ಲಿ ಚಿಕ್ಕ ಜಾಗ ಆದರೆ
ಆಗತ್ತಾ?
ಏನು ನೋಡೋಣ.
ಆಗತ್ತಣ್ಣ?
ಹಾಂ, ನೋಡ್ತೀನಿ. ಡೌಟ್ ಅನಿಸುತ್ತೆ.
ಗ್ಲಾಸ್ ಕೊದ್ಬಿಟ್ಟು ಆಮೇಲೆ ಹಿಂಗೆ ಕುತ್ಕೊಂಡು ಹಿಂಗೆ ಆಡುವುದು.
ಹಿಂಗೆ ಕುತ್ಕೋಬೋದ? ಹಿಂಗೆ ಬರ್ತದೆ.
ಹಾಂ,
ಹಾಂ, ಹಿಂಗೆ ಆಡುವುದು. ಸ್ಟ್ಯಾಂಡ್ ಬೇಕಾ?
ಹ್ಞೂ,
ಸ್ಟ್ಯಾಂಡ್ ಆಯ್ತಾ ಮಮ್ಮಿ?
ಇಲ್ವೇ?
ಇಲ್ವೇ ಅಂದರೆ ಏನು ಮಾಡೋದು?
ಹೌದು ತಾನೆ?
ಇದು ಓಪನ್ ಮಾಡೋಣ ಸಾಕು.
ಇದು ಓಪನ್ ಮಾಡಮ್ಮ ಸಾಕು, ಇದ್ರ ಮೇಲೆ ಇಟ್ಬಿಟ್ಟಿನಿ. ಅದು ನೋಡಿ
ಅಷ್ಟೇನಾ?
ಹ್ಞೂ,
ಸಾಕ. ಅದೊಂದು ಚೈನ್ ತಡೀತ ನನ್ನ?
ತಡೀದೆ ಅಣ್ಣ, ತಡೀದೆ ಅಣ್ಣ.
ಹಾಂ,
ನಿಮ್ಮ ವೇಟ್ ತಡಿಯಲ್ವಲ್ಲ?
ನೂರಿಪ್ಪತ್ತು ಕೆ ಜಿ ಅಣ್ಣ.
ಓ ಅಣ್ಣ, ಇಂಥದೇ ಊರಲ್ಲಿ ಒಂದು ಹಾಕಿದ್ದೆ ನಾನು, ಎರಡು ಚೈನ್ ಹಾಕಿದ್ದೆ, ಕುತ್ಕೊಂಡಿದ ತಕ್ಷಣ ಏಟ್ಗ ದಬ್ಬು ಅಂತ ಬಿದ್ದಿದೆ.
ತಡೀದೆ ಕಣ. ಯಾರು ಈ ಥರ ಕಂಪ್ಲೇಂಟ್ ಮಾಡ್ಯಾರ ಅಣ್ಣ ನಮಗೆ?
ಈ ಥರ ಸ್ಪ್ರಿಂಗ್ ಇದ್ದರೆ ತಡೀತತೆ ಅನ್ಸ್ತತಲ್ಲ.
ಏನು ವೇಟ್ ಎಲ್ಲ ಸ್ಪ್ರಿಂಗ್ ಮೇಲೆ ಬೀಳ್ತದಲ್ಲ.
ಹಾಂ ಹಾಂ ಗೈಸ್ ನೋಡಿ, ಇದು ಸರ ಸ್ಪ್ರಿಂಗ್ ಹಾಕೊಂಬಿಟ್ರೆ ಅಷ್ಟೇ, ಹಬ್ಬ ಹಬ್ಬ ಲಾಟ್ರಿ. ಈ ಕಡೆ ಬಂದರೆ ಆ ಕಡೆ ಹೋಗಂಗಿಲ್ಲ, ಆ ಕಡೆ ಬಂದರೆ ಈ ಕಡೆ ಹೋಗಂಗಿಲ್ಲ ನೋಡಿ.
ಈ ಸೈಜ್ ಇದೆ ಚಿಕ್ಕದು.
ಹಾಂ, ಅದನ್ನೇನು ಟೈಟ್ ಮಾಡಂಗಿಲ್ವಾ ಅಲ್ಲಿ?
ಏನಿಲ್ಲ ಅಣ್ಣ.
ಅಷ್ಟೇನಾ?
ಹ್ಞೂ.
ಆಮೇಲೆ ಕಳ್ಸ್ಕೊಂಡು ಕಳ್ಸ್ಕೊಂಬಿಟ್ರೆ ಹಿಂಗೆ ಉಯ್ಯಲಾಡಿ
ಏನಾದ್ರು ಗ್ಲಾಸ್ ಹೊಡೆದೋಗ್ಬಿಟ್ರೆ
ಗ್ಲಾಸ್ ಏನು ಕೊಡ್ದೋಯ್ತತೆ.
ಅಲ್ಲಾಡ್ಬಾರ್ದ?
ಏ ಏನು ಇದು ಕಬ್ಬಣ ನೋಡು, ಹೊಡೆದೇಟ್ಗೆ ಹೊಡೆದೋಯ್ತತೆ.
ಹ್ಞೂ ಕಣೋ.
ಹೊಡಿಯಲ್ಲಮ್ಮ, ಏನಕ್ಕಮ್ಮ ಅಲ್ಲಿಗೆ ಹೋಗ್ತೀಯಾ? ಗೈಸ್ ಹೆಂಗಿದೆ ನೋಡಿ, guess the price, price guess ಮಾಡಿ
ಇದೇನಾರ ಬೇಕು ಅಂದರೆ ಕಮೆಂಟ್ ಹಾಕಿ.
ನನಗೆ ಕಾಂಟ್ಯಾಕ್ಟ್ ಮಾಡಿ. ನಾನೇ ಬಜಾರಲ್ಲಿ ಫುಲ್ಲು ಬೆಂಗಳೂರಲ್ಲಿ ಬಜಾರ್ ನಡೆಸ್ತೀನಿ, ಬುಟ್ಟಿ ಬಜಾರು.
ಸ್ಟಕ್ ಆಫ್ ಮಾಡಲಾ?
ತಮ್ಮ ಸ್ವಿಂಗು
ಚೆನ್ನಾಗಿದೆ.
ಉಯ್ಯಾಲೆ ತಾನೆ,
ಏನೋ ಅಂತ ಅದಕ್ಕೆ ಗಟ್ಟಿ.
ಉಯ್ಯಾಲೆ ಬುಟ್ಟಿ. ಇದೇನು ಸಾರು
ಚಿಕನ್ ಅವನಿಗೆ ಇನ್ನೂ ಇಲ್ಲ.
ಮಾಡ್ಬಿಟ್ಟ? ಏನು ಈ ಕಲರ್ ಮಾಡಿದ್ಯಾ?
ಯಾವ ಕಲರ್ ಇದೆ?
ರೆಡ್ಡು.
ಇದು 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 ಇದೇನು ಗೊತ್ತಾ? ಇದು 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 ಇದರದ್ದೇ ತಲೆ ಅಂತೆ.
ಇದ್ರದ್ದು ತಲೆ.
ಕಣ್ಣಲ್ಲಿ ಆ ನೋಡಿ ಗೈಸ್, ಇದು ಮಸಾಲೆ, ಚಿಕನ್ ಮಸಾಲೆ. ಇದು ಬಾಂಗಡ, ಬಂಗಡೆ ಮೀನು ನಮ್ಮಮ್ಮಂಗೆ ತುಂಬ ಇಷ್ಟ. ನೀನು ನೋಡಿ, ಇದು ನನಗೆ ಇಷ್ಟ. ಇನ್ನೂ ಓಪನ್ನೇ ಮಾಡಿಲ್ಲ. ಇವೆಲ್ಲ ನಮ್ಮಮ್ಮ ಯಾವಾಗ ಮಾಡೋದು? ನನ್ನ ಬಾಯಲ್ಲಿ ನೀರು ಕುಡಿತಾ ಇದ್ದೀನಿ. ಚಿಕನ್ ಸಾರು ತಿನ್ನೋಕಾರು. ಇದು ಯಾವುದೋ ಅಲ್ಲೇ ಸಿಕ್ತು, ಮಸ್ತಿ D M S fish powder ಅಂತೆ. ಅದನ್ನು ತಗೊಂಡು ಅಯ್ಯ ಯಾ ಚಲ್ಕೊಂಡು
ನಾನು ಆ್ಯಕ್ಚುಲಿ ನಾನೇ ಮಾಡ್ತಾಯಿದ್ದೆ. ಏನು ಗುಡು, ನಾನೇ ಮಾಡ್ತಾಯಿದ್ದೆ ಮಸಾಲೆ.
ಹಾಂ, ನೀನು ಮಾಡೋದು ಕಂಡಿದ್ದೀನಿ ಮಾಡು.
ನಾನು ಮಾಡಲ್ವಾ?
ಅಮ್ಮ, ಅದನ್ನು ಪ್ರಾನ್ಸ್ಗೂ ಹಾಕ್ಬೇಕು.
ಹ್ಞೂ, ಇದು ಎರಡಕ್ಕೆ ಎರಡು ಇದೆ, ಇನ್ನ ಎರಡು.
ಹ್ಞೂ ಹ್ಞೂ ಇದು ತವಾ ಫ್ರೈ ಮಾಡ್ತೀಯಾ?
ಇದು ಹ್ಞೂ
ಇಷ್ಟೇ ಇಷ್ಟ ಆಯ್ತು, ನಾನು ಒಬ್ಬ ತಿನ್ಕೋತೀನಿ. ಬಾಯಲ್ಲಿ ನೀರು ಬರ್ತೈತೆ, ಬೇಗ ಬೇಗ ಮಾಡು.
ಸ್ಟಿಕ್ಕಿ ಸ್ಟಿಕ್ಕಿ ಇದೆಯಲ್ಲ
ಹಾಂ, ಸ್ಟಿಕ್ಕಿ ಸ್ಟಿಕ್ಕಿ ಎಲ್ಲ ಎತ್ಕೊ ಮಸಾಲೆ ಎಲ್ಲ ನೀಟಾಗಿ.
ಅಷ್ಟೇ.
ಇಲ್ಲಿ ನೋಡಿ ಪೌಡ್ರ್ ಎಲ್ಲ ಇಲ್ಲಿ.
ಇರಲಿ ಬಿಡು, ಚೆನ್ನಾಗಿರುತ್ತೆ. ನೀರಿದ್ರೆ ಎಳ್ಕೊಳ್ಳುತ್ತೆ.
ನೀರು ಹಾಕೇ ಇಲ್ಲ.
ಹಾಕಿದ್ದೀನಿ ನೋಡ್ಬಾ ಇಲ್ಲಿ.
ಬಾ ಬಾ ಚಿನ್ನು ಬಾ.
ಆಹಾ, ಎತ್ಕೊ ಇಲ್ಲಿ.
ಮೀನಲ್ಲ ಗಾಯ್ಸ್, ನೋಡಿ ಅವನಿಗೆ ಮೀನಂದ್ರೆ ಆಗಲ್ಲ.
ಇನ್ನೂ ಮಾಡ್ತೇ ಇಲ್ಲ ಬಾ. ಒಂದು ತಟ್ಟೆಗೆ ಎತ್ಕೊಂಡು ನೋಡು. ಅದಕ್ಕೆ ನೀನು ಫಸ್ಟ್ ಮಾಡಿಟ್ಬಿಡೋಣ ಅಂತ.
ಮೀನ್ ಸ ಅದನ್ನು ಹುಳಿ ಹುಳಿ ಸಾರು ಥರ ಮಾಡೈತೆ ಕಣ.
ತಟ್ಟೆಗೆ ಹಾಕೋ ನೋಡು, ತಟ್ಟೆಗೆ ಹಾಕೋ. ಬೆಂದಿದೆ ನೋಡು ಒಂದು.
ಮೀನ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇವಾಗ ಸರಿ.
ಅಭಿಪ್ರಾಯ ಕೊಡಿ.
ನೀನಂದ್ರೆ ಆಗಲ್ಲ.
ನೋಡಿ ಗೈಸ್, ಬಾಕ್ಲಾಗ್ತಾನೆ ಅವನಿಗೆ.
ಇನ್ನೂ ಸುಟ್ಟೇ ಇಲ್ಲ ಅವಾಗಲೇ.
ಅವನಿಗೆ ಫಿಶ್ ಅಲರ್ಜಿ. ಇನ್ನೂ ಮಾಡೇ ಇಲ್ಲ ನಾವು. ಇನ್ನೇ ಮಾಡ್ಬಿಟ್ರೆ ಅವನು ಅಂತ ಇರ್ತಾನೆ.
ಫ್ರಿಜ್ಗೆ ಇಟ್ಬಿಡು.
ಆ್ಯಕ್ಚುಲಿ ಏನು ಫ್ರಿಜ್ಗೆ ಇಟ್ಬಿಡು? ಆ್ಯಕ್ಚುಲಿ ಫ್ರಿಜ್ಗೆ ಇಡಬೇಕು ಆ್ಯಕ್ಚುಲಿ.
ಆ್ಯಕ್ಚುಲಿ ಇದು ಟ್ವೆಂಟಿ ಮಿನಿಟ್ಸ್ ಮ್ಯಾರಿನೇಟ್ ಆಗಬೇಕು.
ಏನಾಗಬೇಕು?
ಮ್ಯಾರಿನೇಟ್.
ಹಾಂ, ಇಲ್ಲಿ ನೋಡ್ಕೊಂಡು ಹೇಳು, ಜನಕ್ಕೆ ಹೇಳು.
ಏ ಹೋಗ.
ಟ್ವೆಂಟಿ ಮಿನಿಟ್ಸ್ ಇದೆ ಅಂತ ಹೇಳು. ಇಲ್ಲಿ ನೋಡ್ಕೊಂಡು ಹೇಳು, ಇಲ್ಲಿ ನೋಡ್ಕೊಂಡು ಹೇಳು, ಇಲ್ಲಿ ಹೇಳು.
ಟ್ವೆಂಟಿ ಮಿನಿಟ್ಸ್ ಮ್ಯಾರಿನೇಟ್ ಆಗಬೇಕು
ಗೈಸ್ ಇವಾಗೆಲ್ಲ ಹಿಂಗೆ ಹಚ್ಚಾಗಿದೆ ಅಂತ ಹೇಳು.
ಗಾಯ್ಸ್.
ಹಾಂ ಗಾಯ್ಸ್ ಅಲ್ಲ, ನಾರ್ಮಲಾಗಿ ಮಾತಾಡು ಗಾಯ್ಸ್.
ಇವಾಗ ಇದನ್ನೆಲ್ಲ ಗಾಯ್, ಇದನ್ನೆಲ್ಲ ಈಗ ಮಸಾಲೆ ಹಚ್ಚಿದ್ದೀನಿ.
ಹಚ್ಚಿದ್ದೀನಿ. ಹ್ಞೂ
ಇಪ್ಪತ್ತು ನಿಮಿಷ ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಆಗಬೇಕು. ಅದಕ್ಕೆ ಹಿಂಗಿಡ್ಬೇಕು.
ಏನಾಗಬೇಕು?
ತಲೆ ಹುಚ್ಚು.
ಎಸ್,
ಸರಿ ಇದೆಯಾ? ಉಪ್ಪು ಖಾರಲ್ಲ ಇನ್ನೂ ಬೇಯಬೇಕಾ?
ಹುಳಿ ಹುಳಿ ಸಖತ್ತಾಗಿದೆ. ಹ್ಞೂ
ಇದು ಕ್ಲೋಸ್ ಮಾಡಿಬಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಇಟ್ಬಿಟ್ಟು ಬಂದ್ಬಿಡು.
ಬಂಗಡೆ ಮೀನು ಬಲಿಸಿದಾಗ ತಿಂದಂಗೆ ಅವತ್ತೇ. ಗೈಸ್, ಉಯ್ಯಲ್ಲ ಎಲ್ಲ ನೋಡಿದ್ರಲ್ಲ, ಹೆಂಗಿದೆ ಕಮೆಂಟ್ ಹಾಕಿ. Red colour, black and red ಹೆಂಗಿದೆ ಅಂತ ಕಮೆಂಟ್ ಹಾಕಿ. ನೋಡಿ, ಹುಣ್ಸೆನೆಲ್ಲ ಹಾಕಿ ತೊಳಿತಿದ್ದಾರೆ ನಮ್ಮಮ್ಮ. ಏನಕ್ಕಮ್ಮ ಹುಣ್ಸೆನೆಲ್ಲ ಹಾಕಿ?
ಸ್ವಲ್ಪ ಅದು ಸ್ಮೆಲ್.
ಬರ್ದಿರ್ಲಿ ಅಂತ
ಓಹೋ, ಮಗನ ಪ್ರೀತಿಗ.
ಏನಿಲ್ಲ, ಅದು ಆ್ಯಕ್ಚುಲಿ ಉಪ್ಪು ಹುಣ್ಸೆಹಣ್ಣು ಅರ್ಶಿನ ಎಲ್ಲ ಹಾಕೊಂಡು ತೊಳೆದ್ರೆ ಫಿಶ್ಶು ಚೆನ್ನಾಗಿರುತ್ತೆ.
ಚಿಕನ್ ಸಾಂಬಾರ್ ರೆಡಿ.
ತಿನ್ನೋಗ್ರಿ.
ಬಂಗಟ್ಟೆ ಮೀನು ಗೈಸ್ ನೋಡಿ, ಪ್ರಾನ್ಸ್, ಟೈಗರ್ ಪ್ರಾನ್ಸ್ ಇದು ಎಷ್ಟಪ್ಪ ಇದೆ ತೋರ್ಸಮ್ಮ, ಎತ್ತಕ ಕೈಯಲ್ಲಿ ಒಂದು ನೋಡಿ ಎಷ್ಟಪ್ಪ ಇದೆ. ಇದನ್ನು ತಿನ್ನಕ್ಕೆ ಮೀಟರ್ ಬೇಕು. ಮೀ ನೋಡಿ ಗೈಸ್, ಇದಕ್ಕೂ ಮಸಾಲೆ ಹಾಕಾಯ್ತು ಪ್ರಾನ್ಸ್ಗೆ.
ಫ್ರೈ ಮಾಡ್ಕೋಬೇಕು ಫಿಶ್ಗೆ.
ಬೇಡ, ಫ್ರೈ ಮಾಡ್ಕೊಬೇಕು.
ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಒಂಚೂರೇ ಚೂರು ಶುಂಠಿ, ಜೀರಿಗೆ, ಮೆಣಸು, ಕಾಯಿ.
ಹಾಂ ಹಾಂ ಹ್ಞೂ ಹ್ಞೂ
ಕಾಯಿ ನೋಡಿ ಇಲ್ಲಿ ಕಟ್ ಮಾಡಿ ಹಾಕಿದ್ದೀನಿ ಆಯಿತಾ.
ಹ್ಞೂ ಹ್ಞೂ
ಇಷ್ಟನ್ನು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು
ಹ್ಞೂ
ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಆಮೇಲೆ ತೋರಿಸ್ತೀನಿ. ಫ್ರೈ ಮಾಡ್ಕೊಂಡು ಬಿಸಿ ಆಗಲಿ.
ಆಮೇಲೆ ರುಬ್ಕೊಳ್ಳೋದಾ?
ಹ್ಞೂ ರುಬ್ಬಿ ಇದಕ್ಕೆ ಸಾಂಬಾರು ಪುಡಿ, ಧನಿಯಾ ಪುಡಿ.
ಹ್ಞೂ
ಫುಲ್ಲು ಧನಿಯಾ ಪುಡಿ ಹಾಕ್ಬಾರ್ದು, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಸಾಂಬಾರು ಪುಡಿ ಹಾಕ್ಕೋಬೇಕು. ಮಂಗ್ಳೂರು ಸ್ಟೈಲ್ ಇನ್ನೊಂದು ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ ಇನ್ನು. ಬಟ್ ಇದು ಬೆಂಗಳೂರು ಸ್ಟೈಲ್ ಮಾಡ್ತಾಯಿದ್ದೀನಿ. ಒಂದೂವರೆ ಕೆ ಜಿ ಫಿಶ್ಗೆ ಮೂರು ಟೊಮೆಟೊ ಹಾಕಿದ್ದೀನಿ, ಎರಡು ಈರುಳ್ಳಿ ಹಾಕಿದ್ದೀನಿ, ಸಾಕು ಸಾಕು.
ಸಾಕಾ? ಒಂದು ಬೆಳ್ಳುಳ್ಳಿನಾ?
ಎರಡು ಬೆಳ್ಳುಳ್ಳಿ, ಶುಂಠಿ ಕಮ್ಮಿ ಕಮ್ಮಿ ಹಾಕ್ಬೇಕು ಶುಂಠಿನ, ಯಾಕೆ ಅಂದರೆ ಅದು ಚೆನ್ನಾಗಿರುತ್ತೆ ಟೇಸ್ಟು.
ಎರಡು ಬೆಳ್ಳುಳ್ಳಿ ಯಾಕೆ? ಯಾಕೆ
ತುಂಬ ಶುಂಠಿ ಹಾಕ್ಬಿಟ್ರೆ ಒಂಥರ
ನೀನು ನೀರೆಲ್ಲ ಹಾಕ್ತಿದ್ಯಾ?
ಇದರಲ್ಲಿ ಎಲ್ಲ ಇರುತ್ತಲ್ವಾ ರಸ.
ಹಾಕೊಂಡು ಇದಕ್ಕೆ ಹಾಕಿ ರುಬ್ಬಿಡೋದಾ?
ಹಾಂ
ರುಬ್ಬೋದಕ್ಕೆ ಹಾಕೊಳ್ಳೋದಾ?
ಹ್ಞೂ ಎಸ್,
ಸಾಂಬಾರು ಪುಡಿನ ಮತ್ತು ಧನಿಯಾ ಪುಡಿನ ಎಷ್ಟೆಷ್ಟು ನಿಮ್ಮ ಇಷ್ಟ ಬಂದಷ್ಟು ಅನು.
ಅದು ಗೊತ್ತಾಗತ್ತೆ ಒಂದು ಇಷ್ಟ ಬಂದಂತ. ನಾನು ಒಂದೂವರೆ ಕೆ ಜಿ ಇದೆಲ್ಲ ಮೂರು ಸ್ಪೂನ್ ಸಾಂಬಾರು ಪುಡಿ ಹಾಕಿದ್ದೀನಿ, ಒಂದು ಸ್ಪೂನ್ ಧನಿಯಾ ಪುಡಿ.
ನೀನು ಇವೆಲ್ಲ ಯಾರ ಹತ್ರ ಕಲಿತೆ?
ನಮ್ಮ ಅಜ್ಜಿ, ನಮ್ಮ ಅಕ್ಕ
ನಿಮ್ಮ ಅಕ್ಕ ಇವಾಗ ಹೇಳಿಲ್ಲ ಅಂದ್ರೆ ಕ್ರೆಡಿಟ್ಸ್ ಕೊಟ್ಟಿದ್ದಿಲ್ಲ ಅಂದ್ರೆ ನಿಮ್ಮ ಅಕ್ಕಂಗೆ ಇರಮ್ಮ ಕ್ರೆಡಿಟ್ ಬಿಡು, ಆಫ್ ಮಾಡ್ಲಾ?
ಮಾಡಿ ಹೇಳ,
ಕ್ರೆಡಿಟ್ಸ್ ಕೊಟ್ಟಿದ್ದಿಲ್ಲ ಅಂದಿದ್ರೆ ನಿಮ್ಮ ಅಕ್ಕಂಗೆ ನಿಮ್ಮ ಅಕ್ಕ ಹುಡ್ಕೊಂಬಂದು ಹೊಡೆದಿರೋಳು.
ನಾನು ಕರೆದೆ ಬಾರೆ ಅಂತ,
ಇಷ್ಟೊತ್ತು ಕೇಳೋದು ಕೇಳ್ಬಿಟ್ಟು ಫೋನಲ್ಲಿ ಹೆಂಗ್ ಮಾಡೋದೆ ಅಂತ.
ಬಾರೇ ಅಂದೆ. ಹೆಂಗೆ ಮಾಡೋದಂತ ಕೇಳು. ಹ್ಞೂ ಏ ನಾನು ಯಾವಾಗ ಮಾಡ್ತೀನಿ, ಒಂದ್ಸತಿ ಮರ್ತೋಗ್ಬಿಡ್ತೀನಿ.
ಪಾತಲ್ಲಿ ಬಿಳಿ ಎಣ್ಣೆ ತಗೊಂಡಿದ್ದಾರೆ.
ಸಾಕಾಗತ್ತಲ್ವಾ?
ಹ್ಞೂ ಹಾಕಮ್ಮ, ಶೂಟ್ ಮಾಡ್ಬೇಡ ಜಾಸ್ತಿ.
ಇಲ್ಲ ದೊಡ್ಡದು ಎತ್ಕೊಂಡ್ಬಿಟ್ಟು ಹೇಳ್ತೀನಿ ಪಾತ್ರೆ.
ಏ ನಾನು ಏನಕ್ಕೆ ಹೊಡೈತೀನಿ, ನನಗೆ ತಲೆ ತಿನ್ಬಾರ್ದು ಜಾಸ್ತಿ. ಮಾಡು ಪೆಟ್ಟ ಪಟ್ಟ ಅಂತ.
ಒಂದು ಸ್ವಲ್ಪ ಮೆಂತ್ಯ,
ಮೆಂತ್ಯ,
ಅದಕ್ಕೆ ಈರುಳ್ಳಿ.
ಅದಕ್ಕೆ ಅಯ್ಯಪ್ಪ ಈರುಳ್ಳಿ ನೋಡಿ, ಬಾಣ್ಲಿ.
ನಿಮ್ಮ ಮನೇಲಿ ನಿಮ್ಮ ಹೆಂಡತಿ ಬಂದರೆ ಹಾಂ ಅವ್ರಿಗೆ ಒಂದು ನಿಮಿಷ ಕೇಳ, ಅಡುಗೆ ಮಾಡಕ್ ಅಡುಗೆ ಮಾಡಕ್ ಗೊತ್ತಿರಲ್ಲ ಅಂತಲೇ ಆಯ್ತಾ?
ಮದುವೆ ಮಾಡ್ಬಿಟ್ಟು ಮಾತಾಡು. ಇವಾಗ ನೀನು ಹೆಂಡ್ತಿ ಪಂಟಿ ಅನ್ಬೇಡ ನನಗೆ. ಅವಳು ಅಂದ್ರೆ ನಾನು ಸ್ವಿಗ್ಗಿಲಿ ಮಾಡ್ಕೊಡ್ತೀನಿ ಅವಳಿಗೋಸ್ಕರ.
ಏ ನೀನು ಮಾಡ್ಕೊಡು ಅದೆಲ್ಲ ಹೇಳ್ತಾ ಇರೋದು. ಇಲ್ಲಿ ನೋಡಿ, ಗೊತ್ತಿಲ್ಲ ಅಂತಂದ್ರೆ ಈ ವಿಡಿಯೋಗಳೆಲ್ಲ ಹಾಕಿ ತೋರಿಸ್ಕೊಬಿಡು.
ಯೂಟ್ಯೂಬ್ ತೆಗ್ದು ನೋಡ್ಕೋ ಅನ್ನು. <laughs> ಸಂಗಬಲ್ಲ ಅರಿಶಿನದ ಕೊಂಬು.
ಇದು ಶಿವಮೊಗ್ಗದಿಂದ ನಮ್ಗೆ ಅರ್ಶಿನ ಕೊಡಿಸ್ತಿರ್ತಾರೆ, ಅದು ಪುಡಿ ಮಾಡಿ ಇಡ್ತೀವಿ.
ಹಾ ಗೊತ್ತು ಬಿಡು, ಶೂಟ್ ಮಾಡ್ಬೇಡ. ಎಷ್ಟು ಶೂಟ್ ಮಾಡ್ತೀಯಾ?
ನಮ್ಮ ಮಗಳು ಬೀಗರು.
ಬೀಗರು. ಇವಾಗ ರುಬ್ಕೊಂಡಿರುವ ಈ ಮಸಾಲೆಯನ್ನು ಹಾಕೊಳ್ಳಿ.
ಇರೋ ಇರೋ ನಿಧಾನ ತಕೋ.
ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ಹಾಕೊಳ್ಳೋದಿನ್ನ. ಎಂತ ಗೊತ್ತುಂಟ ಗೈಸ್, ಇದು ಬಂಗುಡೆ ಮೀನು ಸಾರು ಮಾಡ್ತಿರೋದು.
ನಾನು ಹೇಳ್ತೀನಿ ಎಂತ ಗೊತ್ತುಂಟ ಗಾಯ್, ಇವತ್ತು ನಮ್ಮನೇಲಿ ಬಂಗುಡೆ ಮೀನು ಸಾರು ಮಾಡ್ತಾ ಇದ್ದೇನೆ. ಎಂತ ಗೊತ್ತುಂಟಾ, ಇದು ಮಸಾಲೆ ನೀರು. ಏಯ್ ಏಯ್ ಒಳಗಡೆ ಇಡು ಚೌಟು, ತಿರುಗಿಸು
ಇಷ್ಟನಾ?
ತಿರುಗಿಸು, ಅಷ್ಟೇ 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 ಅನ್ಬೇಡಲೇ.
ಪಾತ್ರೆ ಸಾಲ್ಬೇಕಲ್ಲ.
ಹಾ ತಿರುಗಿಸು, ಆಗುತ್ತೆ.
ಇವಾಗ ಕಲ್ಲುಪ್ಪು, ಒಂದು ಇಡೀ ಕಲ್ಲುಪ್ಪು ಹಾಕಿ ಆಯ್ತಾ?
ಆಮೇಲೆ ನೋಡ್ತೀನಿ ಇದನ್ನು.
ದಿನಕ್ಕೆ ಒಂದೊಂದೇ ಬಿಡ್ಲಾ?
ಏಯ್ ಇದಿನ್ನು ಕುದಿಬೇಕು, ಚೆನ್ನಾಗೆ ಮಳ್ಳಬೇಕು.
ಹ್ಞೂ ಕುಣಿಬೇಕು ಚೆನ್ನಾಗಿ. ಸ್ವ ಒಂದು ಒಳ್ಳೆ ಸಾಂಗ್ ಹಾಕು ಮಮ್ಮಿ, ಕುಣಿಯುತ್ತೆ.
ಕುಣಿಯೋದಲ್ಲ.
ಹಾಡು, ಒಂದು ಒಳ್ಳೆ ಸಾಂಗ್ ಹಾಡು. ಹಾಡಮ್ಮ, ಒಂದೊಳ್ಳೆ ಸಾಂಗ್ ಹಾಡು. ಹಾಡು, ಏಯ್ ಹಾಡು, ಒಂದು ಒಳ್ಳೆ ಸಾಂಗ್ ಹಾಡು.
ಒಳ್ಳೆ
ಇವಾಗ ಇದಕ್ಕೆ
ಎತ್ತ ಚೌಟು ಬಿಡೋ ಸಾರನ್ನ ಇಡ,
ಬಿಳಿ ಬಿಳಿ ಹೆಂಗಿರುತ್ತೆ ಗೊತ್ತಾ ಗೈಸ್? ನೋಡಿ, ಇಷ್ಟನಾ?
ತಿರ್ಸು ತಿರ್ಸು. ಏ ನೀನ್ ಯಾವ ಇದು ಇವನು ಧ್ರುವ ಸರ್ಜಾ ಪಿಕ್ಚರಲ್ಲಿ ಮದ್ವೆ ಇಷ್ಟನಾ ಇಷ್ಟನಾ ಅಂತಾರಲ್ಲ, ಹಂಗಾಯ್ತು ಕಣ.
ಇನ್ನ ಹಾಕ್ತೀಯಾ? ಅಲ್ಲ, ಇದು ಇದು ಇಷ್ಟನಾ ಹಾಕೋದು?
ಇಷ್ಟನಾ ಇಷ್ಟನಾ ನೋಡ್ತೀನಿ ಇರು, ಅದು ಟೇಸ್ಟ್ ಕೈಗೆ ಬಿಟ್ಕೊಂಡು ಮಳ್ಳದ್ಮೇಲೆ
ಅಲ್ಲಮ್ಮ, ಇದು ಹುಣ್ಸೆ ಹುಳಿ ಇಷ್ಟನಾ? ನೋಡು, ಮಲ್ಲದ ಮಳ್ಳ ಮಳ್ಳ ಮಲ್ಲು, ಬಿಗ್ ಬಾಸ್ ಮಲ್ಲು ಅವರು ಮಲ್ಲದ ಮೇಲೆ.
ಗಟ್ಟಿ ಇದೆಯಾ ನೋಡು ಸಾಂಬಾರು.
ಇಲ್ಲ, ನಂಗ್ ಬೇಡ, ನಂಗ್ ಬೇಡ, ನೀನ್
ಏ ಟೇಸ್ಟ್ ನೋಡು, ನೀನ್ ಗೊತ್ತಾಗುತ್ತೆ ನಂಗೆ. ಇಲ್ಲ ಬಿಸಿ ಹಾಕಿದ್ದೀನಿ ಫುಲ್ ಹಿಡಿಯೋ
ಅಷ್ಟೊಂದು ಬಿಸಿ ಬಿಸಿ. ಅಯ್ಯೋ, ನಂಗೆ ಸುಡುತ್ತೆ ಮಮ್ಮಿ.
ಪ್ರಾಮಿಸ್. ಇಲ್ಲ
ನೀರು
ಏ ನೀನು ನೋಡಿಲಿ ಸಾಕಾ? ಇದು ನೋಡಿಲಿ ಹಿಂಗೆ ಎಲ್ಲ ನೋಡಿ, ಈ ಥರ ಮಧ್ಯದಲ್ಲಿ ಚೆನ್ನಾಗೆ ಮಳ್ ಕೆಟ್ಟ ಬುದ್ಧಿ ಸೀಟಾಗಿ ಹೋಗ್ತೆ.
ಸಖತ್. ಯಾಕಮ್ಮ ಏನು? ಏ ಶಬಾಷ್ ಅಂದಿನ
ಇವಾಗ ಇದಾಗಿದೆ ಅಂತ
ಅಮ್ಮ. ನಾನು ಹಾಕ್ತೀನಿ, ನಾನು ಹಾಕ್ತೀನಿ, ಒಂದೇ ಒಂದು ಹಾಕ್ತೀನಿ. ಫಸ್ಟ್ ತಲೆ ಹಾಕೋಣ ಬೇಡ. ತನಾರ್ ತನಾರ್ ತ
ಅದೇ ಸತ್ತೋಗಿದೆ, ಯಾಕೋ ಭಯ ಬಿಟ್ಕೋಬೇಡ,
ಹಾಕು, ತನಾರ್ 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 ಅಂತೆಲ್ಲ ಹಾಕು.
ನಿಧಾನಕ್ಕೆ ಬಿಡು. ಹ್ಞೂ
ಸಾಲತ್ತಾ?
ಸಾಕಾಗುತ್ತೆ. ಇವಾಗ ಮೀನು ಹಾಕಿದ್ಮೇಲೆ ತುಂಬ ಚೌಟಲ್ಲಿ ಹಾಕಿ ಇದು ಮಾಡಬಾರ್ದು.
ಹ್ಞೂ ಕುದಿಬೇಕಾ? ಹ್ಞೂ
ಚೌಟಲ್ಲಿ ಹಾಕಿ ಹಿಂಗೆ ತಿರುಗಿಸ್ಬಿಟ್ರೆ ಮೊಸಪ್ಪು.
ಹ್ಞೂ
ಇದನ್ನ ಇವಾಗ ಹಿಂಗಿದೆಯಲ್ಲ, ಈಗ ಮೀನು ಹಾಕಿದ್ವಿ ಒಂದೇ ಒಂದು ಚೆನ್ನಾಗಿ ಹಿಂಗೆ ಕುದೀತಲ್ಲ, ಆವಾಗ ಆಫ್ ಮಾಡಿಬಿಡ್ಬೇಕು.
ಹಾಂ ಹ್ಞೂ ಅಷ್ಟೇ, ತಿರ್ಗಾ ಅಲ್ಲಾಡ್ಸಂಗಿಲ್ಲ.
ಇವಾಗ ಇವಾಗ ಅಲ್ಲಾಡ್ಸ್ಬಿಡ್ಬೇಕು ಫಸ್ಟು ಅದನ್ನು ಒಂದ್ಸತಿ.
ಹ್ಞೂ
ಇವಾಗ ಇವಾಗ ಯಾಕಂದ್ರೆ ಇವಾಗ ಮೀನು ಹಾಕಿದೀವಲ್ಲ, ನೀಟಾಗಿ ಇವಾಗ ಅಲ್ಲಾಡ್ಸ್ಬಿಡ್ಬೋದು.
ಹ್ಞೂ ಹ್ಞೂ
ಆಮೇಲೆ ಅಲ್ಲಾಡ್ಸಂಗಿಲ್ಲ,
ಆಮೇಲೆ ತನಾರ್ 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 ಅಂತ ಬಿಡ್ತಾ ಇರೋದು ಒಂದೊಂದು.
ಅಷ್ಟೇ, ಮುಗೀತು.
ಅಷ್ಟೇ ನೋಡಿ ಗೈಸ್, ಎಷ್ಟು ಬೇಗ ಕುದ್ಬಿಡ್ತು.
ಕುದೀತಲ್ಲ, ಮುಗೀತು, ಅಷ್ಟೇ.
ಅಷ್ಟೇನಾ? ಹಾಕೊಂಡು ತಿನ್ನೋದಾ?
ಯಾಕೋ ತಿನ್ನೋದಲ್ಲ, ಬಿಡಬೇಕಿದೆ ನಿಮಗೆ.
ಮೀನು ಬೇಯಿತಾ?
ಬೆಂದೋಗಿದೆ, ಬಿಸಿ ನೀರೇ ಬೆಂದೋಗಿರುತ್ತೆ.
ಬಿಸಿಗೆ ಬೆಂದೋಗಿರುತ್ತಾ?
ಹ್ಞೂ
ನಂದು ಊಟ ಆಗಿದೆ ಇವಾಗ. ನಮ್ಮಮ್ಮ ತಿಂದು ರಿವ್ಯೂ ಹೇಳ್ತಾರೆ ಗೈಸ್.
ನಾನು ಇನ್ನೂ ತಿನ್ನೋದು ಲೇಟು, ಕೆಲಸ ಇದೆ.
ಆಲ್ರೆಡಿ ಮೂರು ಗಂಟೆ ಆಗ್ತೈತೆ, ತಿನ್ನಮ್ಮ ಸುಮ್ಮನೆ. ಹೊಡೆದ್ರೆ ತನಾರ್ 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 ಅನ್ಬೇಕು.
ಹ್ಞೂ ತಿಂತೀನಿ ನಡಿ. ಇಲ್ಲೆಲ್ಲ ಹೊಲ್ಸು ತೊಳೆದಾಕ್ಬಿಟ್ಟು ಆಮೇಲೆ ತಿಂತೀನಿ.
ಪಾಪ ಇಷ್ಟು ಪಾತ್ರ ತೊಳಿತಾರಂತೆ. ನಾನು ಹೆಲ್ಪ್ ಮಾಡೋಣ ಅನ್ಕೊಂಡೆ, ಹೆಲ್ಪ್ ಮಾಡಿಬಿಟ್ರೆ ಆಮೇಲೆ ನಮ್ಮಮ್ಮ ಖುಷಿ ಕಣ್ಣೀರು ಹಾಕ್ಬಿಡ್ತಾರೆ. ಆ ಕಣ್ಣೀರು ನೋಡೋಕ್ಕಾಗಲ್ಲ ನಾನು, ಅದಕ್ಕೆ ನಾನು ಹೆಲ್ಪ್ ಮಾಡಲ್ಲ ತಾನೆ ಮಮ್ಮಿ?
ಉಂಗ್ಬೇಡ ನಡಿಯೋ.
ನಮ್ಮಮ್ಮದ ಸಿರಿ ನೋಡಿ, ಬಂದ್ಬಿಟ್ಟು ಬುಟ್ಟಿಲ್ ಕುತ್ಕೊಂಡು ತಿನ್ನೋ ಸಿರಿ ನೋಡಿ. ಮೀನು ಹಾಕೊಂಡು ಬಂದೈತೆ ನೋಡಿ. ఎలా ఉంది? ಹ್ಞೂ
ಆಹಾ, ಇದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡಿಬಿಟ್ರಂತೂ ಸಖತ್ತಾಗಿರುತ್ತೆ.
ಒಂದು ಪೀಸ್ ಮೀನು ಕಟ್ ಮಾಡಿ ತಿನ್ಸು ನೋಡೋಣ. ಹ್ಞೂ ಒಂದು ಪೀಸ್ ಮೀನು ಕಟ್ ಮಾಡಿ ತಿನ್ಸು.
ಹಾಂ ಹ್ಞೂ
ಹ್ಞೂ ಹ್ಞೂ ಒಮ್ಮೆ ತಗೊಳ್ಳಿ.
ಸಖತ್ತಾಗಲ್ಲ. ರೈಸ್ ಅಂತ ಬೇಕಾ? ಮುದ್ದೆಗಂತೂ ಇದು ಹೆಂಗಿರುತ್ತೆ, ನಾವು ಬಾಯಲ್ಲಿ ನೀರು ತುಂಬ್ಕೊಂಡು
ಆಯ್ತು, ಸಂಜೆ ಫ್ರೈ ಮಾಡೋಣ. ಸಂಜೆ ಸಂಜೆ ಅಂದ್ಕೊಂಡು ಟೈಮ್ ಇವಾಗ ಏಳುವರೆ ಏಳು ಮುಕ್ಕಾಲು ಆಗೋಯ್ತು ನೋಡಿ. ಮ್ಯಾರಿನೇಷನ್ ಮಾಡಿರೋದು ಈ ಸ್ಥಿತಿಯಲ್ಲಿದೆ ಇವಾಗ. ಇದನ್ನು ಇನ್ನೊಂದು ರೌಂಡ್ ಕಲ್ಸಿದ್ರೆ ಇವೆಲ್ಲ ಹಿಂಗಿರಲ್ಲ, ಸರಿ ಹೋಗುತ್ತೆ.
ಕಳಿಸ್ಬಾರ್ದು
ಕಲಿಸ್ಬೇಕು ಇನ್ನೊಂದು ರೌಂಡ್ ಹಿಂಗೆ.
ಅದಲ್ಲ, ಆಮೇಲೆ ಆಮೇಲೆ ಅದು
ಹಾಂ, ಇವಾಗ ನೋಡಿ ನಮ್ಮಮ್ಮದ ಹೊಸ ಪಾನ್
ಹೊಸದಲ್ಲ ಇದು, ಒಂದ್ಸತಿ ಇದು ಮಾಡಿದ್ದೆ. ಈ ಫಾಸ್ಟ್ ಚಿಕನ್ ಮಾಡಿದ್ವಲ್ಲ,
ವಿಡಿಯೋ ಮಾಡಿದ್ದು. ಓ ಹೌದು, ಇಫಾ ಚಿಕನ್ ಮಾಡಿದ್ವಿ. ಕೈ ಹಾಕಮ್ಮ, ಏನು ಅಫಿಷಿಯಲ್ ಆಡ್ದಂಗ ಬೇಡ,
ಏ ನೀನು ಮುಚ್ಕೊಂಡು.
ದೊಡ್ಡ ಅಫಿಷಿಯಲ್ ಆಡ್ದಂಗೆ ಆಡ್ತೀವಲ್ಲಮ್ಮ ನೀನು. ಊರಿಂದ ಬಂದ್ಬಿಟ್ಟು ಹಳ್ಳಿ ಮರಿಬೇಡ ನೀನು.
ಏ ನಾನು ಹುಟ್ಟಿದ್ದು ಬೆಳೆದಿರೋದು ಇಲ್ಲಿ, ನೀನು ಮರಿಬೇಡ.
ನಾನೇ ನಾವೇ ಬಿಡಮ್ಮ ಬಿಡಮ್ಮ, ನಾವೇ ಹಳ್ಳಿ ಗುಗ್ಗುಗಳು.
ನಾನು ಹುಟ್ಟಿರೋದು ಬೆಳೆದಿರೋದೆಲ್ಲ ಇಲ್ಲೇ, ನೀನು ಹುಟ್ಟಿದ್ದು ಬೆಂಗಳೂರಲ್ಲೇ ಬಿಡು.
ಮತ್ತೆ ಹಾಕು ಬೇಗ, ಬಾಯಲ್ಲಿ ಬರ್ತೈತೆ ನೀರು, ಕುಡಿಬೇಕು ಇದ್ರ ಜೊತೆ ಬೀರು.
ಇರೋ
ನೋಡಿ ಗೈಸ್, ನೇತು ಮರೆಕ್ಕಂ ಪನಿದನಪ, ನಮ್ಮ ಅಣ್ಣ ವಾಕಿಂಗ್ ಹೋಗೋಣಪ್ಪ.
ಅವ್ನು ಬರೋಷ್ಟ್ರಲ್ಲಿ ಬೇಯಿಸ್ಕೊಂಡು ತಿನ್ಕೊಳ್ಳಪ್ಪ.
ನಾನ್ ಸ್ಟಿಕ್ ಇದು?
ಹ್ಞೂ.
ಅದಕ್ಕೆ ನಾನ್ ಸ್ಟಿಕ್ ಆಗ್ತೈತೆ. ಪಕ್ಕಡ ಪಕ್ಕಡ ಥರ ಬರ್ತೈತಲ್ಲಮ್ಮ.
ಹ್ಞೂ, ನಾನು ಕೈ ಅಂದ್ರೆ ಏನು ಮುತ್ತಿಕ್ಕು ಮುತ್ತಿಕ್ಕು.
ಸ್ಮೆಲ್ ಬರ್ತಿದ್ಯಾ? ಓಡು ಓಡು ಓಡ್ಲು ಓಡು ಮಾದೇಶ, ಓಡಣ್ಣ ಓಡಣ್ಣ ನೀನು. ರಿಯಾಕ್ಷನ್ ಕೊಟ್ಬಿಟ್ಟೋಗೋ, ರಿಯಾಕ್ಷನ್ ಕೊಡು.
ನನ್ಗೆ ಯಾಕೆ ಹೊಡಿತ್ಯಾ?
ಹೆಂಗಿದೆ? ಸೂಪರಾ?
ಎದ್ದೇಳಿ ಸುರಿಸಿ ಸುರಿಸಿ ಸುರಿಸಿ.
ಇರಮ್ಮ, ನಂಗೆ ಅದು ತಿನ್ಬಿಟ್ರೆ ಒಂದ್ ಸ್ವಲ್ಪ ಇದು.
ಸಕ್ಕತ್ತಾಗಿ ಬಂದಿದೆ ಟೇಸ್ಟ್.
ಎವ್ವೆನ್
ಹ್ಞೂ
ತಿನ್ಬೇಕಾದ್ರೆ ನೋಡಿ, ಪುನಿಯಪ್ಪ ರಕ್ತ ಬರ್ತೈತೆ.
ಹ್ಞೂ
ಯಾಕಮ್ಮ? ಆನು ಅಯ್ಯಪ್ಪ,
ಅದ್ರ ಮೇಲೆ ಖಾರ ಹಾಕ್ತೀನಿ ನೋಡಿ, ಸರ್ ಹೋಗುತ್ತೆ.
ಅಯ್ಯಯ್ಯೋ ಗೈಸ್ ಬನ್ನಿ. ಇದಕ್ಕೆ ನಿಂಬೆ ನಿನ್ಕ. ಆಹಾ ಹುನಿಯಪ್ಪ, ಹಾ ಹಾ ಮೂಳೆ ಇದೆಯಾ ಇದರಲ್ಲಿ?
ಸಣ್ಣ ಸಣ್ಣ ಇದೆ ನೋಡು, ಒಂದೇ ಒಂದು ಮೂಳೆ ಮಧ್ಯದಲ್ಲಿ, ಅದು ಹುಷಾರು, ಸೈಡಲ್ಲಿದೆ.
ವಾವ್, ಸೂಪರ್ ಆಗಿದೆ. ನಿಂಗೆ ಹೆಂಗಿದೆ? ಸಖತ್ತಾಗಿದ್ಯಾ? ಬಾಯ್ ಬಿಟ್ಟು ಮಾತಾಡಮ್ಮ.
ಸೂಪರ್ ಆಗಿದೆ.
ಶೂಟ್ ರಾಣಿ. ಗೈಸ್, ಇದಾಗಿತ್ತು ನಮ್ಮ ಬಂಗಡೆ ಮೀನು ಸಾರು ವಿಡಿಯೋ. ಇನ್ನೊಂದು ವಿಡಿಯೋ ತಗೊಂಡು ಬರ್ತೀವಿ, ಸಿಗ್ತೀವಿ. See you guys, bye bye.